2013ರಲ್ಲಿ ರೇಪ್ ಕೇಸ್ ರಿಜಿಸ್ಟರ್ ಮಾಡೋ ಕೆಲವೇ ತಿಂಗಳ ಹಿಂದೆ ಮಾರ್ಚ್ ತಿಂಗಳಲ್ಲಿ ಅಸಾರಾಂ ಬಾಪುವಿನ ಮಧ್ಯಪ್ರದೇಶದ ಆಶ್ರಮಗಳಲ್ಲಿ ನಡೆಯುವ ದೌರ್ಜನ್ಯಗಳ ಬಗ್ಗೆ ರಿಪೋರ್ಟ್ ಮಾಡಲು ಹೋಗಿದ್ದ ಎಬಿಪಿ ನ್ಯೂಸ್ ಚಾನೆಲ್ನ ತಂಡದ ಮೇಲೆ ಅಸಾರಾಂನ ಭಕ್ತರು ಅವಾಚ್ಯ ಪದಗಳಿಂದ ನಿಂದಿಸಿ ಕಲ್ಲೆಸೆತ ಮಾಡಿ ಕುರ್ಚಿಗಳನ್ನು ಎಸೆದಿದ್ರು. ಅವರಲ್ಲಿ 23 ಜನರನ್ನು ಬಂಧಿಸಲಾದ್ರು. ನಂತರ ಅವರನ್ನೆಲ್ಲ ಬೇಲ್ ಕೊಟ್ಟು ಬಿಡಿಸಲಾಗಿತ್ತು. ಭಕ್ತರು ಆಮೇಲೆ ಹೇಳಿದ್ರು, ದೇವಮಾನವನ ವಿರೋಧಿಗಳು ಸುಳ್ಳುಗಳನ್ನು ಹೇಳಿ ಅವರ ಹೆಸರಿಗೆ ಕಳಂಕ ತರಲು ಪ್ರಯತ್ನಿಸಿರೋದ್ರಿಂದ ನಾವು ಸೆಲ್ಫ್ ಡಿಫೆನ್ಸ್ ಆಗಿ ಕ್ರಮ ಕೈಗೊಂಡಿದ್ದೇವೆ ಅಂತ. ಇನ್ನು ಅದೇ ವರ್ಷದ ಆಗಸ್ಟ್ ತಿಂಗಳಲ್ಲಿ ರೇಪ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದ್ರಿಂದ ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಅಸಾರಾಂನ ಭಕ್ತರು ಅಲ್ಲಲ್ಲಿ ಟಿವಿ ಪತ್ರಕರ್ತರ ಮೇಲೆ ಹಲ್ಲೆಗಳನ್ನು ಮಾಡಿದ್ರು. ರಾಜಸ್ಥಾನದ ಜೋಧ್ಪುರದಲ್ಲಿ 50ರಿಂದ 60 ಭಕ್ತರು ಸೇರಿ ಆಜ್ ತಕ್ ಚಾನೆಲ್ನ ತಂಡದ ಮೇಲೆ ಹಲ್ಲೆ ಮಾಡಿ ಕ್ಯಾಮೆರಾಗಳನ್ನು ಪುಡಿ ಮಾಡಿದ್ರು. ಹೀಗೂ ಒಂದು ಕಾಲವಿತ್ತು. ಪತ್ರಿಕೆಗಳು ಮತ್ತು ಮಾಧ್ಯಮಗಳು ನ್ಯಾಯದ ಪರವಾಗಿ, ಜನರ ಪರವಾಗಿ ಕೆಲಸ ಮಾಡ್ತಿದ್ದ ಕಾಲವದು. ಪೊಲೀಸರು ಭೋಪಾಲದ ಆಶ್ರಮದಿಂದ ಅಸಾರಾಂನನ್ನು ಕರೆಸಲು ಸಿದ್ಧರಾಗ್ತಿದ್ದಂತೆ ಭಕ್ತರ ಗುಂಪು ವರದಿಗಾರ ಮತ್ತು ಕ್ಯಾಮರಾಮ್ಯಾನ್ ಅನ್ನು ಗೇಟ್ನ ಒಳಗೆ ಎಳೆದುಕೊಂಡು ಹೋಗಿ ಲಾಠಿಗಳಿಂದ ಹಲ್ಲೆ ಮಾಡಿ ಅವರ ಕೈಕಾಲುಗಳನ್ನು ಫ್ರಾಕ್ಚರ್ ಮಾಡಿದ್ರು. ಅಸಾರಾಂನ ಪರ್ಸನಲ್ ಕೇರ್ ಟೇಕರ್ ಶಿವ ಮತ್ತು 13 ಇತರರನ್ನು ಸ್ಥಳದಲ್ಲೇ ಬಂಧಿಸಲಾಗಿತ್ತು. ಹೊರಗಡೆ ಪ್ರೆಸ್ ಕಾನ್ಫರೆನ್ಸ್ ನಡೀತಾ ಇರುವಾಗ ಪತ್ರಕರ್ತರ ಹಾಗೂ ಪೊಲೀಸರ ಮೇಲೆ ಮೊಟ್ಟೆ, ಟೊಮೆಟೊಗಳನ್ನು ಎಸೆದು ಜೈ ಬಾಪು ಘೋಷಣೆಗಳನ್ನು ಕೂಗಲಾಯಿತು. ಅಲ್ಲಿ ಮಾತ್ರ ಶಾಂತಿ ಸಾರುವ ಸಂತನ ಭಕ್ತರು ಫುಲ್ ವೈಲೆಂಟ್ ಆಗಿದ್ರು.